ಬಂಟ್ವಾಳ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳ ಅಧ್ಯಕ್ಷ ಮತ್ತು ಕಾರ್ಯದರ್ಶಿಗಳ ಸಮಾಲೋಚನಾ ಸಭೆ ನಡೆಯಿತು. ಬಿಸಿರೋಡಿನ ಲಯನ್ಸ್ ಸೇವಾ ಮಂದಿರದಲ್ಲಿ ನಡೆದ ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಹಾಲು ಉತ್ಪಾದಕರ ಒಕ್ಕೂಟದ ಜಿಲ್ಲಾಧ್ಯಕ್ಷ ಸುಚರಿತ ಶೆಟ್ಟಿ ಮಾತನಾಡಿ, ಕೃಷಿ ಮತ್ತು ಹೈನುಗಾರಿಕೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಕೃಷಿ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗಲು ದನ ಸಾಕಾಣಿಕೆ ಹೆಚ್ಚಾಗಬೇಕಿದೆ. ಯುವ ಸಮುದಾಯದ ಕೃಷಿ ಚಟುವಟಿಕೆಗಳಲ್ಲಿ ಹೆಚ್ಚು ಹೆಚ್ಚು ತೊಡಗಿಸಿಕೊಂಡಾಗ ಸಶಕ್ತ ಭಾರತ ನಿರ್ಮಾಣವಾಗಲು ಸಾಧ್ಯವಾಗಬಹುದು ಎಂದರು. ಈ ಸಂದರ್ಭದಲ್ಲಿ ಪಿಯುಸಿ ಮತ್ತು ಎಸ್ಎಸ್ಎಲ್ಸಿ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಸಂಘದ ಸದಸ್ಯರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ನೀಡಿ ಸನ್ಮಾನ ಕಾರ್ಯಕ್ರಮವೂ ನಡೆಯಿತು.
ರೇಟ್ನಲ್ಲಿ ಕೊಡಬೇಕು ಅನ್ನೋ ಒಂದು ಟೆಂಡರ್ ಕರೆದು ಅವಾಗ ಏನಾಗುತ್ತೆ, ನಾವು ಒಕ್ಕೂಟದ ಮಟ್ಟದಲ್ಲಿ ಜಾಸ್ತಿ ವಾಲ್ಯೂಮಿಗೆ ಕರೆದಾಗ ಏನಾಗುತ್ತೆ, ರೇಟ್ ಕಡಿಮೆ ಬರುತ್ತೆ. ಅದರಿಂದ ನಾವು ನಾಳೆ ಅದನ್ನು ನಿರ್ಧಾರ ತಗೊತಾ ಇದ್ದೀವಿ. ನಿಮ್ಮ ಆಶಯದಂತೆ ಬಹುಶಃ ಎಲ್ಲ ನಮ್ಮ ಮಂಡಳಿ ಸದಸ್ಯರು ಒಪ್ಪಿದ್ರೆ ನಾವು ಇದನ್ನ ಕಂಟಿನ್ಯೂ ಮಾಡ್ತೀವಿ. ವರ್ಷ ಪರ್ಯಂತ ನಿಮ್ಗೆ ಈಗ ಯಾವ ಥರ ಒಂದು ಪಶುಆಹಾರ ಬರ್ತಾ ಇದೆ ಅದೇ ಥರ ಲಾರಿಗಳಲ್ಲಿ ನಿಮ್ಮ ನಿಮ್ಮ ಡಿಮ್ಯಾಂಡ್ ಪ್ರಕಾರ, ನಿಮ್ಮ ನಿಮ್ಮ ಇಂಡೆಂಟ್ ಪ್ರಕಾರವಾಗಿ ನಿಮ್ಮ ಸಂಘಕ್ಕೆ ಸೈಲೇಜ್ ಬರುತ್ತೆ. ಮತ್ತು ಇನ್ನೂ ಒಂದು ಫೀಡ್ಬ್ಯಾಕ್ ಸಹ ಬಂದಿದೆ. ಏನಂತ ಹೇಳಿದ್ರೆ, ನಾವು ಈ ಹಿಂದೆ ಖರೀದಿ ಮಾಡ್ತಕ್ಕಂಥ ಬೇಲ್ ಸೈಲೇಜ್ ಏನಿತ್ತು ಅದು ಅರವತ್ತು ಕೆ ಜಿ ತೂಕದಲ್ಲಿತ್ತು ಮತ್ತು ಗೋಲಾಕಾರದಲ್ಲಿತ್ತು. ಅದನ್ನು ತಗೊಂಡು ಹೋಗಬೇಕು ಮತ್ತು ಅದನ್ನು ಎತ್ತಿಡಬೇಕು ಅಂತೆಲ್ಲ ಭಾಳ ಕಷ್ಟ ಆಗ್ತಾ ಇದೆ. ಅದನ್ನು ಸ್ವಲ್ಪ ಸಣ್ಣದ ಸೈಜ್ ಮಾಡಿ ಒಂದು ಊರಿಗೆ ಹೋದ್ರೆ ಗಡ್ಡ ಪ್ರದೇಶದಲ್ಲಿ ಒಂದು ಇನ್ನೂರು ಮುನ್ನೂರು ರಾಸುಗಳನ್ನ ಒಂದೇ ದಿವಸ ಬೆಳಗಿನ ಸಾಯಂಕಾಲ ಒಂದು ಜಾಗಕ್ಕೆ ಬನ್ನಿ ಅಂತ ಹೇಳಿದ್ರೆ ಒಂದೊಂದು ಹಳ್ಳಿಲಿ ಎಂಟುನೂರು ಒಂಬೈನೂರು ಮನೆಗಳಿರ್ತದೆ. ಸೊ ಅಲ್ಲಿ ಅನುಕೂಲ ಆಗುತ್ತೆ. ಇಲ್ಲಿ ಒಂದು ಮನೆಯಿಂದ ಒಂದು ಮನೆಗೆ ಎರಡು ಕಿಲೋಮೀಟ್ರ್, ಒಂದು ಕಿಲೋಮೀಟ್ರ್, ಒಂದೂವರೆ ಕಿಲೋಮೀಟ್ರ್ ಇದ್ದಾಗ ಇವ್ನು ಈ ಮನೆ ಮುಗಿಸಿ ಫೋಟೋ ತೆಗೆದು ಅಪ್ಲೋಡ್ ಮಾಡಿ ಇನ್ನೊಂದು ಮನೆಗೆ ಹೋಗಿ ಅಲ್ಲಿ ಮಾಡಕ್ಕೆ ಹೋದ್ರೆ ಒಂದು ದಿವಸ ಎಂಟರಿಂದ ಹತ್ತಾಗುತ್ತೆ. ನಾನು ಇದನ್ನೆಲ್ಲ ತಿಳಿ ಹೇಳಿ ಮೊದಲನೇದು ಆನ್ಲೈನಿಂದ ಆಫ್ಲೈನಿಗೆ ತಂದಿದ್ದೀವಿ. ಎರಡನೇದು
ಸಿಕ್ಕಿತ್ತು ನಮಗೆ. ಈ ಹಿಂದೆ ಚುನಾವಣೆ ಆದಾಗ ಮಂಗಳೂರು ಮತ್ತು ಬಂಟ್ವಾಳದಲ್ಲಿ ನಾನು, ಕೃಷ್ಣ ಭಟ್ರು ಮತ್ತು ನರಹರಿ ಪ್ರಭುಗಳು ನಿಂತಿದ್ದೆವು. ಕೃಷ್ಣ ಭಟ್ರು ಯಾವಾಗಲೂ ಹೇಳ್ತಾರೆ, ಸುಚರಿತ ಶೆಟ್ಟರೆ ಬಂಟ್ವಾಳದಲ್ಲಿ ಮಜ್ಜಿ ರಾಮಣ್ಣ ಅಲ್ಲಿದ್ದಾರೆ, ಒಟ್ಟಾರೆ ಅವರಿದ್ದಾರೆ, ನೀವೆಲ್ಲ ನಮ್ಮ ಆಡಳಿತ ಮಜ್ಜಿ ಯಾವಾಗ
ಅವಿಜ ಅವಿಭಜಿತ ಜಿಲ್ಲೆಯ ಸಾಮುದಾಯಿಕ ಬದುಕಿನ ಎಲ್ಲ ರೀತಿಯ ಸಂಪ್ರದಾಯಗಳು ಉಳಿಯಬೇಕಿದ್ರೆ ಹೈನುಗಾರಿಕೆ ಈ ಎರಡು ಜಿಲ್ಲೆಗಳಲ್ಲಿ ಕೃಷಿಯೊಂದಿಗೆ ಅತ್ಯುತ್ತಮ ರೀತಿಯಲ್ಲಿ ನಡೆಯಬೇಕು. ಬಹುಶಃ ನಮ್ಮ ಎಂ ಡಿ ಅವರು ಹಸಿರು ಹುಲ್ಲನ್ನು ಒಂದು ಬೆಳೆಸುವುದಕ್ಕೆ ಅಡಿಕೆ ತೋಟ ಯಾಕೆ ಇದನ್ನು ಹೇಳ್ತೇನೆ ಅಂತ ಹೇಳಿದ್ರೆ, ಬಂಟ್ವಾಳ ಅಡಿಕೆ ತೋಟಕ್ಕೆ ಕೃಷಿಗೆ ಒಂದು ಉತ್ತಮವಾದಂಥ ಭೌಗೋಳಿಕವಾಗಿರುವಂಥ ಪ್ರದೇಶ ಬಂಟ್ವಾಳ. ಬಂಟ್ವಾಳ ಹಿರಿಯ ಸಹಕಾರಿಗಳನ್ನು ಕೂಡ ಸುಮಾ ತುಂಬಾ ಜನರನ್ನ ನಾವು ನೆನಪು ಮಾಡಬೇಕಾಗ್ತದೆ. ಅಂತ ಬಂಟ್ವಾಳದಲ್ಲಿ ಹೈನುಗಾರಿಕೆ ಅಭಿವೃದ್ಧಿ ಆಗಬೇಕು, ನಿಮ್ಮ ಸಂಘಗಳು ಸಶಕ್ತವಾಗಬೇಕು. ಮತ್ತೊಮ್ಮೆ ನಮ್ಮೆಲ್ಲ ಪ್ರೀತಿಯ ಗೌರವಾನ್ವಿತ ಅಧ್ಯಕ್ಷರಲ್ಲಿ, ಕಾರ್ಯದರ್ಶಿಗಳಲ್ಲಿ ವಿನಂತಿ ಮಾಡ್ತೇನೆ, ಈ ಕಷ್ಟದ ಸಂದರ್ಭದಲ್ಲಿ ಯಾವ ರೀತಿ ನಮ್ಮ ಸಂಸ್ಥೆಯ ಯೋಜನೆಗಳನ್ನ ತಿಳ್ಕೊಂಡು ರೈತರಿಗೆ ಅದನ್ನು ಮುಟ್ಟಿಸಿ, ರೈತರಿಗೆ ಕೂಡ ಒಂದು ರೀತಿಯ ಆರೋಗ್ಯಕರವಾದ ರೀತಿಯಲ್ಲಿ ರಾಸು ನಿರ್ವಹಣೆ ಮಾಡುವಂತ ಆ ಹೈನುಗಾರಿಕೆಯನ್ನು ಮಾಡಿ ಏನಾದರೂ ಆರ್ಥಿಕ ಸ್ವಾವಲಂಬನೆಯನ್ನು ಸಾಧಿಸುವುದರ ಜೊತೆಗೆ ಮಹಿಳಾ ಸಬಲೀಕರಣಕ್ಕೂ ಒತ್ತು ಕೊಡುವ ಕೆಲಸವನ್ನು ನಾವೆಲ್ಲರೂ ಅಧಿಕಾರಿಗಳು ನಾವು ಮಾಡಬೇಕಾಗ್ತದೆ. ವಿಶೇಷವಾಗಿ ಬಂಟ್ವಾಳದ ಬಗ್ಗೆ ಹೆಮ್ಮೆಯಿಂದ ಮತ್ತೊಮ್ಮೆ ಇನ್ನಷ್ಟು ಹೈನುಗಾರಿಕೆ ಉತ್ಪಾದನೆ ಹೆಚ್ಚು ಮಾಡಿ ರೈತರಾಗಿ, ಸಾಧಕರಾಗಿ ಈ ಜಿಲ್ಲೆಯ ಪರಂಪರೆಗೆ, ಈ ಜಿಲ್ಲೆಯ ಸಂಸ್ಕೃತಿಗೆ ಈ ಕೊಡುಗೆ ನೀಡುವ ಮೂಲಕ ಬಂಟ್ವಾಳದಂತಹ ಗ್ರಾಮಗಳು ಕೂಡ ಸಶಕ್ತ ಭಾರತದ, ಸದೃಢ ಭಾರತದ ಆ ಒಂದು ಸಶಕ್ತ ಹಳ್ಳಿಗಳಾಗಿ ಉಳಿಯಬೇಕು. ಅಲ್ಲಿ ಒಂದು ಕುಟುಂಬ ಸದೃಢವಾಗಿ ಹೈನುಗಾರಿಕೆ ಕೃಷಿ ಮಾಡುತ್ತಾ ಸುಂದರ ಬದುಕನ್ನ ಭವಿಷ್ಯದಲ್ಲೂ ಕಟ್ಟಬೇಕಾಗ್ತದೆ ಅಂತ ಹೇಳುತ್ತಾ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.